ಐತಿಹಾಸಿಕ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕ ಬೆನ್ನಲ್ಲೇ ಇವಾಗ ಉತ್ಖನನ ಕಾರ್ಯ ನಡೀತಾ ಇದೆ. ಮೂರನೇ ದಿನ ಉತ್ಖನನ ಕಾರ್ಯ ನಡೀತಾ ಇತ್ತು. ಇವತ್ತು ಕೂಡ ಅಮಾವಾಸ್ಯೆ ದಿನದಂದೇ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಏನು ಉತ್ಖನನ ಕಾರ್ಯದ ಪಕ್ಕದಲ್ಲಿ ವಿದ್ಯಾದಾನ ಸಮಿತಿಯ ಒಂದು ಶಾಲೆ ಇತ್ತು. ಈ ಶಾಲೆಯನ್ನು ತೆರವು ಮಾಡುವಂತ ಸಮಯದಲ್ಲಿ ಕೋಟೆ ಕೂಡ ಗೋಚರವಾಗಿದೆ. ಈ ಕೋಟೆ ಗೋಡೆ ಗೋಚರವಾದಂಥ ಸಮಯದಲ್ಲಿ ಇಲ್ಲಿ ಏನು ಇವಾಗ ಇಲ್ಲಿ ತೆರವು ಮಾಡ್ತಾ ಇರುವಂಥ ಸಮಯದಲ್ಲಿ ದೊಡ್ಡದೊಂದು ಹಾವು ಕೂಡ ಪ್ರತ್ಯಕ್ಷವಾಗಿದೆ. ಇಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಿಬ್ಬಂದಿಗಳು ಆ ಹಾವನ್ನು ಕೂಡ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂತಂದ್ರೆ ನಿಧಿ ಇದೆ ಅಂತಂದ ಕೂಡಲೇ ಅಲ್ಲಿ ನಾಗರ ಸರ್ಪಗಳು ಇರ್ತಾವೆ ಅನ್ನೋದು ನಂಬಿಕೆ ಇತ್ತು. ಹೀಗಾಗಿ ಈ ಒಂದು ಹಾವು ಪ್ರತ್ಯಕ್ಷವಾಗಿರೋದ್ರಿಂದ ಗ್ರಾಮದಲ್ಲಿ ಸಾಕಷ್ಟು ಆತಂಕ ಎದುರಾಗಿದೆ ಮತ್ತು ವಿಸ್ಮಯ ಕೂಡ ಆಗ್ತಾ ಇದೆ. ಇವಾಗ ಈ ಒಂದು ಶಾಲೆಯ ಹಿಂಭಾಗದಲ್ಲಿ ಪುರಾತನ ಕಾಲದ ಏನೋ ಒಂದು ಕೋಟೆ ಗೋಡೆ ಕೂಡ ಪ್ರತ್ಯಕ್ಷವಾಗಿದೆ, ಗೋಚರವಾಗಿದೆ. ಈ ಭಾಗದಲ್ಲೇ ಕೂಡ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಆ JCB ಏನು ಇಲ್ಲಿ ವರ್ಕ್ ಮಾಡ್ತಾ ಇತ್ತು, ಇದೇ ಭಾಗದಲ್ಲಿ ಅಂದ್ರೆ ಈ ಒಂದು ಪ್ರದೇಶದಿಂದ ನಾಗರ ಹಾವು ಈ ಭಾಗದಿಂದ ಹೋಗಿದೆ ಅಂತ ಹೇಳಿ ಇಲ್ಲಿಯ ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಬಳಿ ಏನು 10 by 10 ಏನು ಇವಾಗ ಉತ್ಖನನ ಕಾರ್ಯ ನಡೀತಾ ಇದೆ. ಆದರೆ ಅದರ ಪಕ್ಕದಲ್ಲೇ ಒಂದು ಆ ಕೋಟೆ ಗೋಡೆ ಇದೆ. ಆ ಕೋಟೆ ಗೋಡೆಯಲ್ಲಿ ಇವಾಗ ಹಾವು ಹೋಗಿದೆ ಅಂತ ಹೇಳಿ, ಬೃಹತ್ ಆಕಾರದ ಹಾವು ಹೋಗಿದೆ ಅಂತ ಹೇಳಿ ನಮ್ಮ ಜೊತೆಗೆ ಮಾತನಾಡಲು ಏನು ಆ ಸ್ಥಳೀಯರಿದ್ದಾರೆ, ಸಾಕಷ್ಟು ಜನರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಯಜಮಾನ್ರ, ಈಗ ಯಾವಾಗ ಬಂದಿತ್ತಂತ್ರಿ? ನೀವ ನೋಡಿದ್ರೇನ್ರಿ ಫಸ್ಟಿಗೆ ಅದನ್ನ?
ನಮಗೆ ಇಲ್ಲಿ ಹಂಗ ಸ್ವಲ್ಪ ಬಾಲದ ಟೈಪ್ ಇಷ್ಟು ಉದ್ದ ಕಾಣ್ತಾರೆ.
ಏನ್ ಮಾಡತ್ತಿದ್ರಿ ನೀವು ಇಲ್ಲಿ ಕೆಲಸ?
ನಾವು ಕೆಲಸ ಇಲ್ಲೇ ಮಣ್ಣು ಹೇರಾಕ BH Patil ಕ್ರೀಡಾಂಗಣಕ್ಕೆ ಹೇರಕ್ಕೆ ಬಂದಿದ್ವಿ ರೀ. ಆ ಸಮಯದಾಗ ರಾತ್ರಿ 4, 3:30, 4 ಸುಮಾರು ಕಾಣ್ತಾರೆ.
ಹೋತನ್ರಿ ಅದು ಇಲ್ಲಿಂದ?
ಹಾಂ, ಹಿಂಗೆ ಹೋಗಿದೆ, ಹಿಂಗೆ ಹೋಯ್ತು. ಹಾಂ ಹಾಂ ಹಾಂ, ಏ ದೊಡ್ಡದೈತ್ರಿ. ನಮಗೆ ಅಂದ್ರೆ ಈ ಸುಮಾರು ಬಾಲ ಹಿಂಗೆ ಕಾಣ್ತೀರಿ ಅದು. ಹೋಗಿದೆ ಒಟ್ಟು.
ಮತ್ತೆ ಇವತ್ತು ಅಮಾವಾಸ್ಯೆ ಒಂದೈತಿ,
ಹಾಂ, ಇವತ್ತ ಅಮಾವಾಸ್ಯೆ ರೀ.
ಅದು ಪ್ರತಿ ಇವತ್ತು ಅಮಾವಾಸ್ಯೆ
ಏನ್ ಅನಸ್ತ ನಿಮಗ ಅದು ನೋಡ್ಕೂಡ್ಲೆ?
ನಾವು ಅಲ್ಲಿಂದ ಓಡಿ ಬಂದ್ವಿ. ನಾವು ಒಂದು ವಿಡಿಯೋ ಮಾಡ್ತಾ ಇದ್ವಿ, ಒಂದು ಟೈಪು ಹಾಂ ಮಾಡಿದ್ವಿ ರೀ.
ಅದ್ರ ಮಾಡಿದ್ರ
ಆದ್ರೆ ಅದನ್ನ ಮಾಡ್ಬೇಕಂದ್ರೆ ಅದಕ್ಕೆ ಹೋಗಿದೆ.
ಪಾಸ್ ಆಗೈತಿ.
ಪಾಸ್ ಆಗಿದೆ ರೀ.
ನಿಮಗೆಲ್ಲ ಮತ್ತೆ ಅವಾಗ ಹೆದರಿಕೆ ಬಂತಾನೆ ಎಲ್ಲ ಸಿಬ್ಬಂದಿ.
ಅದನ್ನೇ ನಮ್ಮ ಇವರು ರೋಣದ ರಾಜು ಅವರೆಲ್ಲ ಗಾಬರಿ ಆಗ್ಯಾರ. ಹಾಂ, ಐತೆ ಅನ್ನತ್ಲೆ. ಹಾಂ, ಗಾಬರಿ ಆಗ್ಯಾರ.
ಈಗ ನಿಧಿ ಇತ್ತಂದ್ರ ಹಾವು ಇರ್ತಾವ,
ಹಾಂ, ಇರುತ್ತೆ ಇರುತ್ತೆ ಅಂತಂತ.
ಇಲ್ಲ ಯಾವಾಗ ಅಡ್ಡಾಡ್ತಿರ್ತಾವನ್ರಿ
ಹಾಂ, ಏ ಅಡ್ಡಾಡ್ತಿರ್ತಿರ್ತಾವ.
ಸರ್ಪ ಕೋಣ
ಯಜಮಾನ್ರ? ಈಗ ಹಾವು ಇತ್ತಂದ್ರ ಅಲ್ಲಿ ನಿಧಿ ಇತ್ತಂದ್ರ ಆ ನಿಧಿ ಅಕ್ಕಪಕ್ಕದಲ್ಲೇ
ಕಾವಲಿ ಆಗಿರ್ತದೆ ನೋಡಿ ಸರ್. ಅದು ನಿಮ್ಗೆ ಅದು ಹಾವು ತನ್ನ ರೂಪದೊಳಗೆ ಗುಡಿ ಎಲ್ಲಿ ಇರ್ತೈತಿ, ಆ ಗುಡಿ ನಿಧಿ ಎಲ್ಲಿ ಇರ್ತೈತಿ, ಅದ್ರ ಸುತ್ತಲಿನೂ ತನ್ನ ಕಾವಲಿ ಮಾಡ್ತಾ ಇರ್ತೈತಿ ಅದು ಯಾವಾಗಲೂ ಮನುಷ್ಯರಿಗೆ. ಆದ್ರೆ ಮನುಷ್ಯರ ಭಯ ಆಗೈತಿ, ಕೆಲವು ಹಿಂದೆ ಆಗ್ಯವು, ನಮಗೂ ಆಗ್ಯಾವ್ರಿ. ಇದು ಜಾತ್ರೆ ಹುಟ್ಟು ಮೊದಲನ ನಾವು ಅದನ್ನ ನೋಡೇ ಜಾತ್ರೆ ಮಾಡಾಕತ್ತೀವಿ ಎದ್ರಿ.
ಇವಾಗ ಹಾವು ಕಂಡಿದೆ. ಇದು ಸಾಕಷ್ಟು ಆತಂಕಕ್ಕೆ ಕೂಡ ಗ್ರಾಮಸ್ಥರಲ್ಲಿ ಉಂಟಾಗಿದೆ. ಅದರಲ್ಲಿ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಈ ಒಂದು ಉತ್ಖನನ ಕಾರ್ಯ ಮಾಡುವಂಥ ಸಮಯದಲ್ಲಿ ಬೃಹತ್ ಆಕಾರದ ಹಾವು ಕಂಡಿದ್ದು ಗ್ರಾಮಸ್ಥರಲ್ಲಿ ಆತಂಕ ಉಂಟಿದೆ. ಈ ನಿಧಿ ತೆಗೆಯುವವರೆಗೂ ಕೂಡ, ಅಂದ್ರೆ ನಿಧಿ ಇದ್ದಂಥ ಜಾಗದಲ್ಲಿ ಈ ರೀತಿ ಹಾವುಗಳು ಇರ್ತವೆ ಅಂತ ಹೇಳಿ ಜನರ ನಂಬಿಕೆ ಇದೆ. ಹೀಗಾಗಿ ಹಾವು ಕಂಡಿರೋದು ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic Kannada, Gadag. ಐತಿಹಾಸಿಕ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕ ಬೆನ್ನಲ್ಲೇ ಇವಾಗ ಉತ್ಖನನ ಕಾರ್ಯ ನಡೀತಾ ಇದೆ. ಮೂರನೇ ದಿನ ಉತ್ಖನನ ಕಾರ್ಯ ನಡೀತಾ ಇತ್ತು. ಇವತ್ತು ಕೂಡ ಅಮಾವಾಸ್ಯೆ ದಿನದಂದೇ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಏನು ಉತ್ಖನನ ಕಾರ್ಯದ ಪಕ್ಕದಲ್ಲಿ ವಿದ್ಯಾದಾನ ಸಮಿತಿಯ ಒಂದು ಶಾಲೆ ಇತ್ತು. ಈ ಶಾಲೆಯನ್ನು ತೆರವು ಮಾಡುವಂತ ಸಮಯದಲ್ಲಿ ಕೋಟೆ ಕೂಡ ಗೋಚರವಾಗಿದೆ. ಈ ಕೋಟೆ ಗೋಡೆ ಗೋಚರವಾದಂಥ ಸಮಯದಲ್ಲಿ ಇಲ್ಲಿ ಏನು ಇವಾಗ ಇಲ್ಲಿ ತೆರವು ಮಾಡ್ತಾ ಇರುವಂಥ ಸಮಯದಲ್ಲಿ ದೊಡ್ಡದೊಂದು ಹಾವು ಕೂಡ ಪ್ರತ್ಯಕ್ಷವಾಗಿದೆ. ಇಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಿಬ್ಬಂದಿಗಳು ಆ ಹಾವನ್ನು ಕೂಡ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂತಂದ್ರೆ ನಿಧಿ ಇದೆ ಅಂತಂದ ಕೂಡಲೇ ಅಲ್ಲಿ ನಾಗರ ಸರ್ಪಗಳು ಇರ್ತಾವೆ ಅನ್ನೋದು ನಂಬಿಕೆ ಇತ್ತು. ಹೀಗಾಗಿ ಈ ಒಂದು ಹಾವು ಪ್ರತ್ಯಕ್ಷವಾಗಿರೋದ್ರಿಂದ ಗ್ರಾಮದಲ್ಲಿ ಸಾಕಷ್ಟು ಆತಂಕ ಎದುರಾಗಿದೆ ಮತ್ತು ವಿಸ್ಮಯ ಕೂಡ ಆಗ್ತಾ ಇದೆ. ಇವಾಗ ಈ ಒಂದು ಶಾಲೆಯ ಹಿಂಭಾಗದಲ್ಲಿ ಪುರಾತನ ಕಾಲದ ಏನೋ ಒಂದು ಕೋಟೆ ಗೋಡೆ ಕೂಡ ಪ್ರತ್ಯಕ್ಷವಾಗಿದೆ, ಗೋಚರವಾಗಿದೆ. ಈ ಭಾಗದಲ್ಲೇ ಕೂಡ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಆ JCB ಏನು ಇಲ್ಲಿ ವರ್ಕ್ ಮಾಡ್ತಾ ಇತ್ತು, ಇದೇ ಭಾಗದಲ್ಲಿ ಅಂದ್ರೆ ಈ ಒಂದು ಪ್ರದೇಶದಿಂದ ನಾಗರ ಹಾವು ಈ ಭಾಗದಿಂದ ಹೋಗಿದೆ ಅಂತ ಹೇಳಿ ಇಲ್ಲಿಯ ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಬಳಿ ಏನು 10 by 10 ಏನು ಇವಾಗ ಉತ್ಖನನ ಕಾರ್ಯ ನಡೀತಾ ಇದೆ. ಆದರೆ ಅದರ ಪಕ್ಕದಲ್ಲೇ ಒಂದು ಆ ಕೋಟೆ ಗೋಡೆ ಇದೆ. ಆ ಕೋಟೆ ಗೋಡೆಯಲ್ಲಿ ಇವಾಗ ಹಾವು ಹೋಗಿದೆ ಅಂತ ಹೇಳಿ, ಬೃಹತ್ ಆಕಾರದ ಹಾವು ಹೋಗಿದೆ ಅಂತ ಹೇಳಿ ನಮ್ಮ ಜೊತೆಗೆ ಮಾತನಾಡಲು ಏನು ಆ ಸ್ಥಳೀಯರಿದ್ದಾರೆ, ಸಾಕಷ್ಟು ಜನರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಯಜಮಾನ್ರ, ಈಗ ಯಾವಾಗ ಬಂದಿತ್ತಂತ್ರಿ? ನೀವ ನೋಡಿದ್ರೇನ್ರಿ ಫಸ್ಟಿಗೆ ಅದನ್ನ?
ನಮಗೆ ಇಲ್ಲಿ ಹಂಗ ಸ್ವಲ್ಪ ಬಾಲದ ಟೈಪ್ ಇಷ್ಟು ಉದ್ದ ಕಾಣ್ತಾರೆ.
ಏನ್ ಮಾಡತ್ತಿದ್ರಿ ನೀವು ಇಲ್ಲಿ ಕೆಲಸ?
ನಾವು ಕೆಲಸ ಇಲ್ಲಿ ಮಣ್ಣು ಹೇರಾಕ BH Patil ಕ್ರೀಡಾಂಗಣಕ್ಕೆ ಹೇರಕ್ಕೆ ಬಂದಿದ್ವಿ ರೀ. ಆ ಸಮಯದಾಗ ರಾತ್ರಿ 4, 3:30, 4 ಸುಮಾರು ಕಾಣ್ತಾರೆ.
ಹೋತನ್ರಿ ಅದು ಇಲ್ಲಿಂದ?
ಹಾಂ, ಹಿಂಗೆ ಹೋಗಿದೆ, ಹಿಂಗೆ ಹೋಯ್ತು. ಹಾಂ ಹಾಂ ಹಾಂ.
ದೊಡ್ಡದೈತನ್ರಿ?
ಏ ದೊಡ್ಡದೈತ್ರಿ. ನಮಗೆ ಅಂದ್ರೆ ಈ ಸುಮಾರು ಬಾಲ ಹಿಂಗೆ ಕಾಣ್ತೀರಿ ಅದು. ಹೋಗಿದೆ ಒಟ್ಟು.
ಮತ್ತೆ ಇವತ್ತು ಅಮಾಸೆ ಒಂದೈತಿ,
ಹಾಂ, ಇವತ್ತ ಅಮಾವಾಸ್ಯೆ ರೀ.
ಅದು ಪ್ರತಿ ಇವತ್ತು ಅಮಾವಾಸ್ಯೆ
ಏನ್ ಅನಸ್ತ ನಿಮಗ ಅದು ನೋಡ್ ಕೂಡ್ಲೆ?
ನಾವು ಅಲ್ಲಿಂದ ಓಡಿ ಬಂದ್ವಿ. ನಾವು ಒಂದು ವಿಡಿಯೋ ಮಾಡ್ತಾ ಇದ್ವಿ, ಒಂದು ಟೈಪು ಹಾಂ ಮಾಡಿದ್ವಿ ರೀ.
ಅದ್ರ ಮಾಡಿದ್ರ ರೇಡಿಯೋ
ಆದ್ರೆ ಅದನ್ನ ಮಾಡ್ಬೇಕಂದ್ರೆ ಅದಕ್ಕೆ ಹೋಗಿದೆ.
ಪಾಸ್ ಆಗೈತಿ.
ಪಾಸ್ ಆಗಿದೆ ರೀ.
ನಿಮಗೆಲ್ಲ ಮತ್ತೆ ಅವಾಗ ಹೆದರಿಕೆ ಬಂತಾನೆ ಎಲ್ಲ ಸಿಬ್ಬಂದಿ.
ಅದನ್ನೇ ನಮ್ಮ ಇವರು ರೋಣದ ರಾಜು ಅವರೆಲ್ಲ ಗಾಬರಿ ಆಗ್ಯಾರ. ಹ್ಞೂ, ಐತೆ ಅನ್ನತ್ಲೆ. ಹಾಂ, ಗಾಬರಿ ಆಗ್ಯಾರ.
ಈಗ ನಿಧಿ ಇತ್ತಂದ್ರ ಹಾವು ಇರ್ತಾವ ಇಲ್ಲಿ, ಯಾವಾಗ್ಲೂ ಅಡ್ಡಾಡ್ತಿರ್ತಾವನ್ರಿ.
ಹಾಂ, ಇರುತ್ತೆ ಇರುತ್ತೆ ಅಂತಂತ. ಹಾಂ, ಏ ಅಡ್ಡಾಡ್ತಿರ್ತಿರ್ತಾವ.
ಸರ್ಪ ಕೋಣ
ಯಜಮಾನ್ರ, ಈಗ ಹಾವು ಇತ್ತಂದ್ರ ಅಲ್ಲಿ ನಿಧಿ ಇತ್ತಂದ್ರ ಆ ನಿಧಿ ಅಕ್ಕಪಕ್ಕದಲ್ಲೇ
ಹಾವಲಿ ಆಗಿರ್ತದೆ ನೋಡಿ ಸರ್. ಅದು ನಿಮ್ಗೆ ಅದು ಹಾವು ತನ್ನ ರೂಪದೊಳಗೆ ಗುಡಿ ಎಲ್ಲಿ ಇರ್ತೈತಿ, ಆ ಗುಡಿ ನಿಧಿ ಎಲ್ಲಿ ಇರ್ತೈತಿ, ಅದ್ರ ಸುತ್ತಲಿನೂ ತನ್ನ ಕಾವಲಿ ಮಾಡ್ತಾ ಇರ್ತೈತೆ ಅದು ಯಾವಾಗಲೂ ಮನುಷ್ಯರಿಗೆ. ಆದ್ರೆ ಮನುಷ್ಯರ ಭಯ ಆಗೈತಿ, ಕೆಲವು ಹಿಂದೆ ಆಗ್ಯವು, ನಮಗೂ ಆಗ್ಯಾವ್ರಿ. ಇದು ಜಾತ್ರೆ ಹುಟ್ಟು ಮೊದಲನ ನಾವು ಅದನ್ನ ನೋಡೇ ಜಾತ್ರೆ ಮಾಡಾಕತ್ತೀವಿ ಎದ್ರಿ.
ಇವಾಗ ಹಾವು ಕಂಡಿದೆ. ಇದು ಸಾಕಷ್ಟು ಆತಂಕಕ್ಕೆ ಕೂಡ ಗ್ರಾಮಸ್ಥರಲ್ಲಿ ಉಂಟಾಗಿದೆ. ಅದರಲ್ಲಿ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಈ ಒಂದು ಉತ್ಖನನ ಕಾರ್ಯ ಮಾಡುವಂಥ ಸಮಯದಲ್ಲಿ ಬೃಹತ್ ಆಕಾರದ ಹಾವು ಕಂಡಿದ್ದು ಗ್ರಾಮಸ್ಥರಲ್ಲಿ ಆತಂಕ ಉಂಟಿದೆ. ಈ ನಿಧಿ ತೆಗೆಯುವವರೆಗೂ ಕೂಡ, ಅಂದರೆ ನಿಧಿ ಇದ್ದಂಥ ಜಾಗದಲ್ಲಿ ಈ ರೀತಿ ಹಾವುಗಳು ಇರ್ತವೆ ಅಂತ ಹೇಳಿ ಜನರ ನಂಬಿಕೆ ಇದೆ. ಹೀಗಾಗಿ ಹಾವು ಕಂಡಿರೋದು ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic Kannada, Gadag. ಐತಿಹಾಸಿಕ Lakkundi ಗ್ರಾಮದಲ್ಲಿ ನಿಧಿ ಸಿಕ್ಕ ಬೆನ್ನಲ್ಲೇ ಇವಾಗ ಉತ್ಖನನ ಕಾರ್ಯ ನಡೀತಾ ಇದೆ. ಮೂರನೇ ದಿನ ಉತ್ಖನನ ಕಾರ್ಯ ನಡೀತಾ ಇತ್ತು. ಇವತ್ತು ಕೂಡ ಅಮಾವಾಸ್ಯೆ ದಿನದಂದೇ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಏನು ಉತ್ಖನನ ಕಾರ್ಯದ ಪಕ್ಕದಲ್ಲಿ ವಿದ್ಯಾದಾನ ಸಮಿತಿಯ ಒಂದು ಶಾಲೆ ಇತ್ತು. ಈ ಶಾಲೆಯನ್ನು ತೆರವು ಮಾಡುವಂತ ಸಮಯದಲ್ಲಿ ಕೋಟೆ ಕೂಡ ಗೋಚರವಾಗಿದೆ. ಈ ಕೋಟೆ ಗೋಡೆ ಗೋಚರವಾದಂಥ ಸಮಯದಲ್ಲಿ ಇಲ್ಲಿ ಏನು ಇವಾಗ ಇಲ್ಲಿ ತೆರವು ಮಾಡ್ತಾ ಇರುವಂಥ ಸಮಯದಲ್ಲಿ ದೊಡ್ಡದೊಂದು ಹಾವು ಕೂಡ ಪ್ರತ್ಯಕ್ಷವಾಗಿದೆ. ಇಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಿಬ್ಬಂದಿಗಳು ಆ ಹಾವನ್ನು ಕೂಡ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂತಂದ್ರೆ ನಿಧಿ ಇದೆ ಅಂತಂದ ಕೂಡಲೇ ಅಲ್ಲಿ ನಾಗರ ಸರ್ಪಗಳು ಇರ್ತಾವೆ ಅನ್ನೋದು ನಂಬಿಕೆ ಇತ್ತು. ಹೀಗಾಗಿ ಈ ಒಂದು ಹಾವು ಪ್ರತ್ಯಕ್ಷವಾಗಿರೋದ್ರಿಂದ ಗ್ರಾಮದಲ್ಲಿ ಸಾಕಷ್ಟು ಆತಂಕ ಎದುರಾಗಿದೆ ಮತ್ತು ವಿಸ್ಮಯ ಕೂಡ ಆಗ್ತಾ ಇದೆ. ಇವಾಗ ಈ ಒಂದು ಶಾಲೆ ಹಿಂಭಾಗದಲ್ಲಿ ಪುರಾತನ ಕಾಲದ ಏನೋ ಒಂದು ಕೋಟೆ ಗೋಡೆ ಕೂಡ ಪ್ರತ್ಯಕ್ಷವಾಗಿದೆ, ಗೋಚರವಾಗಿದೆ. ಈ ಭಾಗದಲ್ಲೇ ಕೂಡ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಆ JCB ಏನು ಇಲ್ಲಿ ವರ್ಕ್ ಮಾಡ್ತಾ ಇತ್ತು, ಇದೇ ಭಾಗದಲ್ಲಿ ಅಂದ್ರೆ ಈ ಒಂದು ಪ್ರದೇಶದಿಂದ ನಾಗರ ಹಾವು ಈ ಭಾಗದಿಂದ ಹೋಗಿದೆ ಅಂತ ಹೇಳಿ ಇಲ್ಲಿಯ ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಬಳಿ ಏನು 10 by 10 ಏನು ಇವಾಗ ಉತ್ಖನನ ಕಾರ್ಯ ನಡೀತಾ ಇದೆ. ಆದರೆ ಅದರ ಪಕ್ಕದಲ್ಲೇ ಒಂದು ಕೋಟೆ ಗೋಡೆ ಇದೆ. ಆ ಕೋಟೆ ಗೋಡೆಯಲ್ಲಿ ಇವಾಗ ಹಾವು ಹೋಗಿದೆ ಅಂತ ಹೇಳಿ, ಬೃಹತ್ ಆಕಾರದ ಹಾವು ಹೋಗಿದೆ ಅಂತ ಹೇಳಿ ನಮ್ಮ ಜೊತೆಗೆ ಮಾತನಾಡಲು ಏನು ಸ್ಥಳೀಯರಿದ್ದಾರೆ, ಸಾಕಷ್ಟು ಜನರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಯಜಮಾನ್ರ, ಈಗ ಯಾವಾಗ ಬಂದಿತ್ತಂತ್ರಿ? ನೀವ ನೋಡಿದ್ರೇನ್ರಿ ಫಸ್ಟಿಗೆ ಅದನ್ನ?
ನಮಗೆ ಇಲ್ಲಿ ಹಂಗ ಸ್ವಲ್ಪ ಬಾಲದ ಟೈಪ್ ಇಷ್ಟು ಉದ್ದ ಕಾಣ್ತಾರೆ.
ಏನ್ ಮಾಡತ್ತಿದ್ರಿ ನೀವು ಇಲ್ಲಿ ಕೆಲಸ?
ನಾವು ಕೆಲಸ ಇಲ್ಲೇ ಮಣ್ಣು ಹೇರಾಕ BH Patil ಕ್ರೀಡಾಂಗಣಕ್ಕೆ ಹೇರಕ್ಕೆ ಬಂದಿದ್ವಿ ರೀ. ಆ ಸಮಯದಾಗ ರಾತ್ರಿ 4, 3:30 4 ಸುಮಾರು ಕಾಣ್ತಾರೆ.
ಹೋತನ್ರಿ ಅದು ಇಲ್ಲಿಂದ?
ಹಾಂ, ಹಿಂಗೆ ಹೋಗಿದೆ, ಹಿಂಗೆ ಹೋಯ್ತು. ಹಾಂ ಹಾಂ ಹಾಂ, ಏ ದೊಡ್ಡದೈತ್ರಿ.
ದೊಡ್ಡದೈತನ್ರಿ?
ನಮಗೆ ಅಂದ್ರೆ ಈ ಸುಮಾರು ಬಾಲ ಹಿಂಗೆ ಕಾಣ್ತೀರಿ ಅದು. ಹೋಗಿದೆ ಒಟ್ಟು.
ಮತ್ತೆ ಇವತ್ತು ಅಮಾಸೆ ಒಂದೈತಿ,
ಹಾಂ, ಇವತ್ತ ಅಮಾವಾಸ್ಯೆ ರೀ.
ಅದು ಪ್ರತಿ ಇವತ್ತು ಅಮಾವಾಸ್ಯೆ
ಏನ್ ಅನಸ್ತ ನಿಮಗ ಅದ ನೋಡ್ಕೂಡ್ಲೆ?
ನಾವು ಅಲ್ಲಿಂದ ಓಡಿ ಬಂದ್ವಿ. ನಾವು ಒಂದು ವಿಡಿಯೋ ಮಾಡ್ತಾ ಇದ್ವಿ, ಒಂದು ಟೈಪು ಹಾಂ ಮಾಡಿದ್ವಿ ರೀ.
ಅದ್ರ ಮಾಡಿದ್ರ ನಡಿಯೋ
ಆದ್ರೆ ಅದನ್ನ ಮಾಡ್ಬೇಕಂದ್ರೆ ಅದಕ್ಕೆ ಹೋಗಿದೆ.
ಪಾಸ್ ಆಗೈತಿ.
ಪಾಸ್ ಆಗಿದೆ ರೀ.
ನಿಮಗೆಲ್ಲ ಮತ್ತೆ ಅವಾಗ ಹೆದರಿಕೆ ಬಂತಾನೆ ಎಲ್ಲ ಸಿಬ್ಬಂದಿ.
ಅದನ್ನೇ ನಮ್ಮ ಇವರು ರೋಣದ ರಾಜು ಅವರೆಲ್ಲ ಗಾಬರಿ ಆಗ್ಯಾರ. ಐತೆ ಅನ್ನತ್ಲೆ. ಗಾಬರಿ ಆಗ್ಯಾರ.
ಈಗ ನಿಧಿ ಇತ್ತಂದ್ರ ಹಾವು ಇರ್ತಾವ ಇಲ್ಲಿ ಯಾವಾಗ?
ಹಾಂ, ಇರುತ್ತೆ ಇರುತ್ತೆ ಅಂತಂತ.
ಏ ಅಡ್ಡಾಡ್ತಿರ್ತಿರ್ತಾವ.
ಯಜಮಾನ್ರ, ಈಗ ಹಾವು ಇತ್ತಂದ್ರ ಅಲ್ಲಿ ನಿಧಿ ಇತ್ತಂದ್ರ ಆ ನಿಧಿ ಅಕ್ಕಪಕ್ಕದಲ್ಲೇ
ಕಾವಲಿ ಆಗಿರ್ತದೆ ನೋಡಿ ಸರ್. ಅದು ನಿಮ್ಗೆ ಅದು ಹಾವು ತನ್ನ ರೂಪದೊಳಗೆ ಗುಡಿ ಎಲ್ಲಿ ಇರ್ತೈತಿ, ಆ ಗುಡಿ ನಿಧಿ ಎಲ್ಲಿ ಇರ್ತೈತಿ, ಅದ್ರ ಸುತ್ತಲಿನೂ ತನ್ನ ಕಾವಲಿ ಮಾಡ್ತಾ ಇರ್ತೈತೆ ಅದು ಯಾವಾಗಲೂ ಮನುಷ್ಯರಿಗೆ. ಆದ್ರೆ ಮನುಷ್ಯರ ಭಯ ಆಗೈತಿ, ಕೆಲವು ಹಿಂದೆ ಆಗ್ಯಾವು, ನಮಗೂ ಆಗ್ಯಾವ್ರಿ. ಇದು ಜಾತ್ರೆ ಹುಟ್ಟು ಮೊದಲನ ನಾವು ಅದನ್ನ ನೋಡೇ ಜಾತ್ರೆ ಮಾಡಾಕತ್ತೀವಿ ಎದ್ರಿ.
ಇವಾಗ ಹಾವು ಕಂಡಿದೆ. ಇದು ಸಾಕಷ್ಟು ಆತಂಕಕ್ಕೆ ಕೂಡ ಗ್ರಾಮಸ್ಥರಲ್ಲಿ ಉಂಟಾಗಿದೆ. ಅದರಲ್ಲಿ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಈ ಒಂದು ಉತ್ಖನನ ಕಾರ್ಯ ಮಾಡುವಂಥ ಸಮಯದಲ್ಲಿ ಬೃಹತ್ ಆಕಾರದ ಹಾವು ಕಂಡಿದ್ದು ಗ್ರಾಮಸ್ಥರಲ್ಲಿ ಆತಂಕ ಉಂಟಿದೆ. ಈ ನಿಧಿ ತೆಗೆಯುವವರೆಗೂ ಕೂಡ, ಅಂದರೆ ನಿಧಿ ಇದ್ದಂಥ ಜಾಗದಲ್ಲಿ ಈ ರೀತಿ ಹಾವುಗಳು ಇರ್ತವೆ ಅಂಥೇಳಿ ಜನರ ನಂಬಿಕೆ ಇದೆ. ಹೀಗಾಗಿ ಹಾವು ಕಂಡಿರೋದು ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic Kannada, Gadag.